ದಕ್ಷಿಣ ಕನ್ನಡದಲ್ಲಿ ಹೆಚ್ಚಾದ ಕಾಡು ಪ್ರಾಣಿಗಳ ಹಾವಳಿ, ರೈತರಿಗೆ ಕೋವಿ ನೀಡುವಂತೆ ಬಿಜೆಪಿ ನಾಯಕರು ಆಗ್ರಹಿಸ್ತಾ ಇದ್ದಾರೆ. ಕಾಡಾನೆ, ಕಾಡು ಹಂದಿ, ಚಿರತೆ ಇವುಗಳ ಹಾವಳಿ ಜಾಸ್ತಿ ಆಗ್ಬಿಟ್ಟಿದೆ. ಇದರಿಂದ ರೈತರು ಕಂಗೆಟ್ಟು ಕಂಗಾಲಾಗಿ ಹೋಗ್ಬಿಟ್ಟಿದ್ದಾರೆ. ಜಿಲ್ಲಾಡಳಿತದ ವಿರುದ್ಧ ಮಾಜಿ ಶಾಸಕ ಸಂಜೀವ ಮಠಂದೂರು ಈ ಥರದೊಂದು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ರೈತರ ಕೋವಿ ವಾಪಸ್ ನೀಡಿ ಅಂತ ಆಗ್ರಹಿಸ್ತಾ ಇರೋದು ಜಿಲ್ಲಾಡಳಿತಕ್ಕೆ ಆಗ್ರಹಿಸ್ತಾ ಇದ್ದಾರೆ. ಸಂಕಷ್ಟದಲ್ಲಿರುವಂತಹ ರೈತರಿಗೆ ತಕ್ಷಣ ಪರಿಹಾರ ನೀಡಿ ಅಂತ ಕೂಡ ಕಿಡಿಕಾರಿದ್ದಾರೆ. ಬೆಳೆ ರಕ್ಷಣೆಗಾಗಿ ಕೋವಿ ಹಿಂತಿರುಗಿಸ್ತಾ ಇದ್ರೆ ಹೋರಾಟವನ್ನು ಮಾಡಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ಇದೇ ಸಂದರ್ಭದಲ್ಲಿ ಅವ್ರು ನೀಡಿದ್ದಾರೆ. ಹೌದು, ಇತ್ತೀಚೆಗೆ ಕಾಡು ಪ್ರಾಣಿಗಳ ಹಾವಳಿ ಜಾಸ್ತಿ ಆಗಿದೆ. ಯಾಕೆ ಅಂತಂದ್ರೆ ಇರೋಬರೋ ಕಾಡನ್ನೆಲ್ಲ ಕಡಿದು ನಾವೇ ಅಲ್ಲಿ ಹೋಗಿ ಜಮೀನು ಮನೆ ಮಾಡ್ಕೊಂಡು ಕೂರ್ತಾ ಇದೀವಲ್ಲ, ಸೊ ಹಂಗಾಗಿ ಪ್ರಾಣಿಗಳಿಗೆ ಏನ್ ಮಾಡುತ್ತೆ, ಅವುಗಳ ಇದ್ದಂಥ ಸ್ಥಳ ಯಾವ್ದಿದೆ ಅಲ್ಲಿಗೆ ಬರುತ್ತೆ. ಅದು ನಮಗೆ ಹೆಂಗೆ ಅನ್ಸುತ್ತೆ, ಓ ನಮ್ಮ ಜಮೀನಿಗೆ ಬಂದಿದೆ ಅಂತ. ಮೊದಲೆಲ್ಲ ಈ ಜಮೀನು ಇತ್ತಾ? ಇಲ್ಲ, ಈಗ ಜಮೀನು ಆಗಿದೆ. ಬಟ್ ಸಮಸ್ಯೆ ಇರೋದು ಹೌದು, ರೈತರಿಗೆ ಸಮಸ್ಯೆ ಆಗ್ತಾ ಇದೆ. ಮನೆಯಿಂದ ಹೊರಗೆ ಬರಕ್ಕೆ ಭಯ ಪಡಬೇಕಾಗತ್ತೆ. ಮನೆ ಹಿಂದೆ ಮುಂದೆನೆ ಆನೆ, ಚಿರತೆ, ಕಾಡಹಂದಿ ಎಲ್ಲ ಓಡಾಡ್ತಾ ಇದೆ. ಸೊ ಜೀವ ಕೈಯಲ್ಲಿ ಇಟ್ಕೊಂಡು ಓಡಾಡಬೇಕಾದಂಥ ಪರಿಸ್ಥಿತಿ ಇದೆ. ಹಾಗಾಗಿ ಇವರು ಆಗ್ರಹಿಸ್ತಾ ಇದ್ದಾರೆ.
ನಮ್ಮ ಮನೆ ಇಲಂತಾಜೆ, ಕೆಯ್ಯೂರು ಗ್ರಾಮ, ಪುತ್ತೂರು ತಾಲೂಕು. ಇಲ್ಲಿ ನಾವು ಕೃಷಿ ಚಟುವಟಿಕೆಯನ್ನು ಮಾಡ್ತಾ ಇದ್ದು ಅಡಿಕೆ ಗಿಡವನ್ನು ನೆಟ್ಟಿದ್ದೇವೆ. ತಾರೀಕು ಹದಿನಾಲ್ಕನೇ ತಾರೀಕು ರಾತ್ರಿ ಒಂದು ಹತ್ತು ಹಂದಿಗಳು ಬಂದು ಒಂದು ಎರಡು ಮೂರು ಗಿಡವನ್ನು ಹಾನಿಗೊಳಿಸಿತ್ತು. ಆಮೇಲೆ ಅದು ಎರಡು ದಿವಸ ಬಿಟ್ಟು ಅಂದ್ರೆ ಹದಿನೇಳನೇ ರಾತ್ರಿ ಒಂದು ಎಂಟು ಹತ್ತು ಹಂದಿಗಳು ಬಂದು ಒಂದು ಸುಮಾರು ಮೂವತ್ತು ಮೂವತ್ತೈದು ಅಡಿಕೆ ಗಿಡವನ್ನು ಬುಡ ಸಮೇತ ಕಿತ್ತು ತಿಂದು ನಾಶ ಮಾಡಿದೆ. ಅದು ಬಿಟ್ಟು ನಿನ್ನೆ ರಾತ್ರಿ ಬಂದು ಮತ್ತೆ ಒಂದು ಮೂವತ್ತು ಮೂವತ್ತೈದು ಗಿಡವನ್ನು ಮತ್ತೆ ತಿಂದು ಹಾನಿ ಮಾಡಿದೆ. ಈ ಭಾಗದಲ್ಲಿ ಹಂದಿಗಳ ಕಾಟ ಅತಿಯಾಗಿದೆ. ಅದರ ಜೊತೆಗೆ ಕಾಡು ಕೋಣಗಳು ಮತ್ತೆ ಮುಳ್ಳು ಹಂದಿ, ಆಮೇಲೆ ಜಿಂಕೆಗಳು, ಆಮೇಲೆ ಆನೆಯ ಹೆದರಿಕೆ ಕೂಡ ಈ ಭಾಗದಲ್ಲಿ ಇದೆ. ಇದರಿಂದಾಗಿ ನಮಗೆ ಈ ಬೆಳೆದ ಬೆಳೆಯನ್ನು ರಕ್ಷಿಸಿಕೊಳ್ಳುವುದು ಹಾಗೂ ಇನ್ನೂ ಇಟ್ಟಂತ ಗಿಡವನ್ನು ನೆಡೋದು ಬಹಳ ಕಷ್ಟಕರ ಆದ ಹಾಗೂ ದುಃಖಕರ ವಿಷಯವಾಗಿದೆ. ಇದು ಯಾಕೆಂದ್ರೆ ನಡೀತಿದೆ ಅಂದ್ರೆ ನಮ್ಮ ಹತ್ರ ಮುಂಚೆ ಕೋವಿ ಇತ್ತು, ಕೋವಿ ಲೈಸೆನ್ಸ್ ಇದ್ದು ನಮ್ಮ ತಂದೆಯಿಂದ ನನಗೆ ಮೂರು ವರ್ಷ ಹಿಂದೆ ಬಂದಿತ್ತು. ಮೂರು ವರ್ಷದ ಹಿಂದಿನ ಅಧಿಕಾರಿಗಳು ಸರಿಯಾಗಿ ಚೆಕ್ ಮಾಡಿ ಅರಣ್ಯ ಇಲಾಖೆಯವರು, ರೆವೆನ್ಯೂ ಇಲಾಖೆಯವರು, ಆಗಿನ ಪೊಲೀಸ್ ವರಿಷ್ಠಾಧಿಕಾರಿಗಳು, ಆಗಿನ ಜಿಲ್ಲಾಧಿಕಾರಿಯವರು ಯಾವುದೇ ತೊಂದರೆ ಇಲ್ಲದೆ ಕೋವಿ ಪರವಾನಗಿಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನಾವು ಕಾನೂನು ಪ್ರಕಾರ ಯೂಸ್ ಮಾಡಿಕೊಂಡು ಬಂದಿದ್ದೇವೆ. ಇತ್ತೀಚೆಗೆ ಬಂದಂತಹ ಜಿಲ್ಲಾಧಿಕಾರಿ ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳು ನಮ್ಮ ಈ ಭಾಗದ ರೈತರ ಒಂದು ಸೂಕ್ಷ್ಮತೆಯನ್ನು ಅರಿತುಕೊಳ್ಳ ಕೊಳ್ಳದೆ ಅವರೇ ಕೂತು.
ನಾವು ಇವತ್ತು ಪುತ್ತೂರು ತಾಲೂಕು ಕೆಯ್ಯೂರು ಗ್ರಾಮದ ಇಲಂತಾಜೆ ಎಂಬಲ್ಲಿ ಸುಕುಮಾರ್ ಶೆಟ್ಟಿಯವರ ಈ ಒಂದು ಅಡಿಕೆ ತೋಟದಲ್ಲಿ ಕಾಡು ಪ್ರಾಣಿಗಳಿಂದ ಅಡಿಕೆ ಸಸಿಗಳ ಹಾನಿಯ ಬಗ್ಗೆ ಪರಿಶೀಲನೆ ಮಾಡಿದಾಗ ಸುಮಾರು ಎರಡೂವರೆ ವರ್ಷ ಮೂರು ವರ್ಷದ ಅಡಿಕೆ ಸಸಿಯನ್ನು ಕಾಡು ಹಂದಿಗಳು ಬುಡ ಸಮೇತ ಕಿತ್ತು ತಿಂದು ಹಾಳು ಮಾಡಿ ಇವತ್ತು ನೂರಾರು ಅಡಿಕೆ ಸಸಿಗಳು ಹಾನಿಯಾಗಿದೆ. ಅದರ ಜೊತೆಯಲ್ಲಿ ಈ ಭಾಗದಲ್ಲಿ ಕಾಡಾನೆಗಳ ಹಾವಳಿ, ಅದರ ಜೊತೆಯಲ್ಲಿ ಕಾಡು ಪ್ರ ಕಾಡು ಕೋಣಗಳು, ಕಡವೆಗಳು, ಜಿಂಕೆಗಳು ಈ ಭಾಗದ ಎಲ್ಲ ರೈತರ ಇವತ್ತು ಕೃಷಿಯನ್ನು ಹಾನಿ ಮಾಡಿ ರೈತರು ಇವತ್ತು ಅನಾಥರಾದಂಥ ಒಂದು ಪರಿಸ್ಥಿತಿಯಲ್ಲಿರುವಾಗ ಅವರ ಮನೆಯಲ್ಲಿ ರಕ್ಷಣೆಗಾಗಿರುವಂಥ ಕೋವಿಯ ಬಳಕೆ ಮಾಡಲಿಕ್ಕೂ ಇವತ್ತು ಪೊಲೀಸ್ ಇಲಾಖೆ ಅಡೆತಡೆ ಮಾಡುವ ಪರಿಣಾಮ ಇವತ್ತು ಕಾಡು ಪ್ರಾಣಿಗಳಿಂದ ಈ ರೈತರಿಗೆ ರಕ್ಷಣೆ.
ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಹೌದು, ಇತ್ತೀಚೆಗೆ ಕಾಡು ಪ್ರಾಣಿಗಳ ಹಾವಳಿ ಹೆಚ್ಚಾಗಿದೆ. ಬಟ್ ಈ ಈ ಬಂದೂಕು ಕೊಡೋ ವಿಚಾರದಲ್ಲಿ ಬೇಕು ಬೇಡ ಎರಡೂ ಥರದ ವಾದ ಇದೆ. ಈಗ ಇವ್ರು ಆಗ್ರಹಿಸ್ತಾ ಇರೋದು ಯಾರ್ಯಾರು ಗಮನಕ್ಕೆ ತಂದಿದ್ದಾರೆ, ಏನೇನು ಬೆಳವಣಿಗೆ ಆಗ್ತಾ ಇದೆ?
ಆ ನೀತಿ ನಿಜಕ್ಕೂ ಕೂಡ ಒಂದು ಸಂದಿಗ್ಧ ಪರಿಸ್ಥಿತಿ ಅಂತ ಹೇಳ್ಬೋದು. ಒಂದ್ ಕಡೆಯಿಂದ ಕಾಡು ಪ್ರಾಣಿಗಳ ರಕ್ಷಣೆ ಕೂಡ ಅತ್ಯಗತ್ಯ. ಆದರೆ ಇದೇ ಕಾಡು ಪ್ರಾಣಿಗಳು ಏನು ಕರಾವಳಿ ಭಾಗದ ಜನ, ಪ್ರಮುಖವಾಗಿ ದಕ್ಷಿಣ ಕನ್ನಡ ಪುತ್ತೂರು ಜಿಲ್ಲೆ ಆಗಿರ್ಬೋದು, ಪುತ್ತೂರು ತಾಲೂಕು ಆಗಿರ್ಬೋದು, ಸುಳ್ಯ ಭಾಗದಲ್ಲಿ ಅಧಿಕ ಜನ ಕೃಷಿಯ ಮೇಲೆ ಅವರು ಅವಲಂಬಿತರಾಗಿರುವಂತದ್ದು. ಪ್ರಮುಖವಾಗಿ ಅಡಿಕೆ ಕೃಷಿ, ತೆಂಗಿನ ಕೃಷಿ ಆಗಿರ್ಬೋದು, ಈ ತರ ಅವಲಂಬಿತರಾಗಿರ್ತಾರೆ. ಮತ್ತು ಹೈನುಗಾರರು ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿದ್ದಾರೆ, ದನ ಸಾಕುವಂತವರು ಕೂಡ ಇದ್ದಾರೆ. ಆದ್ರೆ ಇವರೆಲ್ಲರಿಗೂ ಕೂಡ ಈಗ ಒಂದು ಅರ್ಥದಲ್ಲಿ ಒಂದು ಕಂಟಕ ಈ ಕಾಡು ಪ್ರಾಣಿಗಳಿಂದ ಎದುರಾಗಿದೆ ಅಂತ ಹೇಳ್ಬೋದು. ಒಂದ್ ಕಡೆಯಿಂದ ಆ ಕಾಡಾನೆಯ ಹಾವಳಿ ಆ ತುಂಬಾ ದೊಡ್ಡ ಪ್ರಮಾಣದಲ್ಲಿದೆ. ಕೇರಳ ಭಾಗದಿಂದ ಹಿಂಡು ಹಿಂಡಾಗಿ ಆನೆಗಳ ದಿಂಡು ಏನು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು, ಸುಳ್ಯ ಭಾಗದತ್ತ ಬರ್ತಾ ಇದೆ, ಕೃಷಿಯನ್ನ ನಾಶಪಡಿಸ್ತಾ ಇದೆ. ಇನ್ನೊಂದ್ ಕಡೆಯಿಂದ ಈ ಚಿರತೆ ಹಾವಳಿಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಏನು ಕೊಟ್ಟಿಗೆಯಲ್ಲಿರುವಂತ ದನಗಳ ಮೇಲೆ ಹೋಗಿ ದಾಳಿ ಮಾಡುವಂತದ್ದು, ಅಲ್ಲೇ ದನಗಳನ್ನ ಎಳೆದುಕೊಂಡು ಹೋಗೋದು, ಮನೆಯ ನಾಯಿಗಳನ್ನ ಎಳೆದುಕೊಂಡು ಹೋಗುವಂತದ್ದು, ಜನ ಒಂದು ಅರ್ಥದಲ್ಲಿ ಆತಂಕದಲ್ಲಿ ದಿನವನ್ನ ದೂಡುವಂತ ಪರಿಸ್ಥಿತಿ ಇದೆ. ಇನ್ನೊಂದ್ ಕಡೆಯಲ್ಲಿ ಪುತ್ತೂರು ತಾಲೂಕಿನ ಕೆಯ್ಯೂರು ಅನ್ನುವಂತ ಪ್ರದೇಶದಲ್ಲಿ ಆ ಕಾಡು ಹಂದಿಗಳು ಸುಮಾರು ಎರಡು ಎಕರೆಯ ಒಂದು ಅಡಿಕೆ ತೋಟವನ್ನ ನಾಶಪಡಿಸಿರುವಂತಹ ಘಟನೆ ಕೂಡ ನಡೆದಿದೆ. ಯಾಕಂದ್ರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅಡಿಕೆ ಬೆಳೆಯನ್ನ ಬೆಳಿಬೇಕು ಅನ್ನುವಂತ ರೀತಿಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ. ಸೊ ಇಂತಹ ದಾಳಿಗಳಿಂದ ರೈತರು ಕೂಡ ಕಂಗಾಲಾಗಿದ್ದಾರೆ. ಇನ್ನೊಂದ್ ಕಡೆಯಿಂದ ರೈತರ ಕೋವಿ ಏನು ರಕ್ಷಣೆಗಂತ ಇರುವಂತಹ ರೈತರ ಕೋವಿ ಕೂಡ ಜಿಲ್ಲಾಡಳಿತ ಪಡೆದುಕೊಂಡಿದೆ ಅನ್ನುವಂತ ಆಕ್ರೋಶವನ್ನ ಬಿಜೆಪಿ ವ್ಯಕ್ತಪಡಿಸ್ತಾ ಇದೆ. ಒಂದು ಅರಣ್ಯ ಇಲಾಖೆ ಇದಕ್ಕೊಂದು ಸೂಕ್ತವಾದ ಒಂದು ಪರಿಹಾರವನ್ನ ಕಲ್ಪನೆ ಕಲ್ಪಿಸಿಕೊಡ್ಬೇಕು. ಆ ಈ ಚಿರತೆಗಳಿಗೆ ಬೋನ್ ಇಡುವಂತದ್ದಾಗಿರ್ಬೋದು, ಕಾಡು ಹಂದಿಗಳ ಉಪಟಳಕ್ಕೆ ಒಂದು ಕಡಿವಾಣ ಹಾಕುವಂತ ಕೆಲಸಗಳನ್ನ ಮಾಡುವಂತದ್ದು, ಇಲ್ವಾದಲ್ಲಿ ನಾವೇ ಬೀದಿಗಿಳಿದು ಹೋರಾಟಗಳನ್ನ ಮಾಡ್ತೀವಿ ಮತ್ತು ರೈತರ ಕೋವಿಯನ್ನ ವಾಪಸ್ ಕೊಡಬೇಕು ಅನ್ನುವಂತ ರೀತಿಯಲ್ಲೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ರೀತಿಯ ಸಮಸ್ಯೆ ಈಗ ದೊಡ್ಡ ಪ್ರಮಾಣದಲ್ಲಿ ಇದೆ. ಅತ್ ಏನು ತುಂಬಾ ಜನವಸತಿ ಇರುವಂತ ಪ್ರದೇಶಗಳಲ್ಲೂ ಕೂಡ ಚಿರತೆಗಳು ಕಾಣಿಸಿಕೊಳ್ಳುವಂತದ್ದು, ಬೇರೆ ಬೇರೆ ಕಾಡು ಪ್ರಾಣಿಗಳು ಕಾಣಿಸಿಕೊಳ್ಳುವಂತ ಘಟನೆಗಳು ನಡೀತಾ ಇದೆ. ಎಲ್ಲೋ ಒಂದ್ ಕಡೆ ಅರಣ್ಯ ಇಲಾಖೆಯ ಒಂದು ಏನು ದೊಡ್ಡ ಒಂದು ದಿವ್ಯ ನಿರ್ಲಕ್ಷ್ಯವನ್ನ ತೋರ್ತಾ ಇದೆ ಅನ್ನುವಂತ ಅನುಮಾನಗಳು ಕೂಡ ಕಾಡ್ತಾ ಇದೆ. ಶೀಘ್ರ ಅರಣ್ಯ ಇಲಾಖೆ ಇದಕ್ಕೆಲ್ಲದಕ್ಕೂ ಕೂಡ ಕಡಿವಾಣ ಹಾಕಬೇಕು, ಇಲ್ವಾದಲ್ಲಿ ನಾವು ದೊಡ್ಡ ಹೋರಾಟವನ್ನ ಮಾಡ್ತೀವಿ ಅನ್ನುವಂತ ಎಚ್ಚರಿಕೆಯನ್ನ ಬಿಜೆಪಿಯ ಮಾಜಿ ಶಾಸಕ ಸಂಜೀವ ಮಠಂದೂರು ಅವರು ನೀಡಿದ್ದಾರೆ.
ಓಕೆ, thank you Aditya ತಮ್ಮೆಲ್ಲ ಡೀಟೇಲ್ಸ್ಗೆ.